ಇಪ್ಪತ್ತೈದನೇ ಜಿಲ್ಲಾ ಸಮ್ಮೇಳನ ನಿನ್ನೆ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಸಂಪನ್ನಗೊಂಡಿದೆ. ಈ ಸಮ್ಮೇಳನದಲ್ಲಿ ವಿಶೇಷವಾಗಿ ಕರ್ನಾಟಕ ರಾಜ್ಯದ ರಾಜಕೀಯ ಸ್ಥಿತಿಗತಿಗಳು, ಈ ರಾಜ್ಯದ ಮತ್ತು ಈ ಜಿಲ್ಲೆಯ ರೈತ ಕಾರ್ಮಿಕ ವರ್ಗದ ಸಮಸ್ಯೆಗಳ ಬಗ್ಗೆ, ಹಾಗೆ ವಿದ್ಯಾರ್ಥಿ ಯುವಜನರು ಮಹಿಳೆಯರು ಅನುಭವಿಸ್ತಾ ಇರ್ತಕ್ಕಂತಹ ಆತಂಕಗಳ ಬಗ್ಗೆ ಬಹಳ ಸವಿಸ್ತಾರವಾಗಿರ್ತಕ್ಕಂಥ ಚರ್ಚೆ ಮಾಡಿ ಅದಕ್ಕೆ ಪ ಪರಿಹಾರಾತ್ಮಕ ರೂಪವಾಗಿ ಹಲವು ನಿರ್ಣಯಗಳನ್ನು ಕೈಗೊಂಡಿದ್ದೀವಿ. ಸೊ ಅದ್ರ ಜೊತೆಯಲ್ಲೇ ಪ್ರತಿ ಮೂರು ವರ್ಷಕ್ಕೊಮ್ಮೆ ಸಿ ಪಿ ಐನ ಸಂಘಟನಾ ನಿಯಮದ ಭಾಗವಾಗಿ ಹೊಸ ನಾಯಕತ್ವವನ್ನು ಕೂಡ ಅಲ್ಲೇ ಆಯ್ಕೆ ಮಾಡ್ತಕ್ಕಂಥದ್ದು. ಬೇರೆ ಪಕ್ಷಗಳ ಹಾಗೆ ನೇಮಕಾತಿ ಪ್ರಕ್ರಿಯೆ ನಮ್ಮಲ್ಲಿ ಇರೋದಿಲ್ಲ. ಯಾರು ಗ್ರಾಮ ಮಟ್ಟದ ಶಾಖೆಯಿಂದ ಹಿಡಿದು ಕಮ್ಯುನಿಸ್ಟ್ ಪಕ್ಷಕ್ಕೆ ನಾಯಕತ್ವವನ್ನು ಆಯ್ಕೆ ಮಾಡುತ್ತೆ. ಇದು ಹೈಕಮಾಂಡ್ ಸಂಸ್ಕೃತಿ ನಮ್ಮಲ್ಲಿಲ್ಲ. ಹಾಗಾಗಿ ನಿನ್ನೆ ನಡೆದಂತಹ ಜಿಲ್ಲಾ ಸಮ್ಮೇಳನದಲ್ಲಿ ಮುಂದಿನ ಮತ್ತೆ ಮೂರು ವರ್ಷಕ್ಕೆ ಹೊಸ ನಾಯಕತ್ವ ಪದಾಧಿಕಾರಿಗಳನ್ನು ನಿನ್ನೆ ಸರ್ವಾನುಮತದಿಂದ ಇವತ್ತು ಆಯ್ಕೆಯಾಗಿದೆ. ಅದರ ಪ್ರಕಾರ ಕಲಬುರಗಿ ಜಿಲ್ಲೆಯ ಭಾರತ ಕಮ್ಯುನಿಸ್ಟ್ ಪಕ್ಷದ ಸಿ ಪಿ ಐ ಅದರ ಜಿಲ್ಲಾ ಕಾರ್ಯದರ್ಶಿಯಾಗಿ ಡಾಕ್ಟರ್ ಮಹೇಶ್ ಕುಮಾರ್ ರಾಥೋಡ್ರವರು ಸರ್ವಾನುಮತದಿಂದ ಇವತ್ತು ಎರಡನೇ ಬಾರಿಗೆ ಆಯ್ಕೆಗೊಂಡಿದ್ದಾರೆ. ಜಿಲ್ಲಾ ಕಾರ್ಯದರ್ಶಿಯಾಗಿ ಡಾಕ್ಟರ್ ಮಹೇಶ್ ಕುಮಾರ್ ರಾಥೋಡ್ರವರು ಎರಡನೇ ಅವಧಿಗೆ ಜಿಲ್ಲಾ ಕಾರ್ಯದರ್ಶಿಯಾಗಿ ಆಯ್ಕೆಗೊಂಡಿದ್ದಾರೆ. ಹಾಗೆ ಸಹಕಾರ್ಯದರ್ಶಿಗಳಾಗಿ ಪ್ರಭುದೇವ್ ಯಳಸಂಗಿ, ಸಿದ್ದಪ್ಪ ಪಾಲ್ಕಿ ಹಾಗೂ ಪದ್ಮಾವತಿ ಪಾಟೀಲ್ರವರು, ಇವರು ಮೂರು ಜನ ಸಹಕಾರ್ಯದರ್ಶಿಗಳಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಹಾಗೆ ಖಜಾಂಚಿಯಾಗಿ ಭೀಮಾಶಂಕರ್ ಮಡಿಯಾಳ್ರವರು ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. ಇದರೊಂದಿಗೆ ಹನ್ನೊಂದು ಜನರ ಕಾರ್ಯಕಾರಿ ಸಮಿತಿ, ಅದರಲ್ಲಿ ಈ ಜಿಲ್ಲೆಯ ಎಲ್ಲ ತಾಲೂಕಿನ ನಮ್ಮ ಕಾರ್ಯದರ್ಶಿಗಳು ಒಳಗೊಂಡಂತಹ ಹನ್ನೊಂದು ಜನರ ಕಾರ್ಯಕಾರಿ ಸಮಿತಿ ಮತ್ತು ಇಪ್ಪತ್ತೊಂದು ಜನರ ಜಿಲ್ಲಾ ಮಂಡಳಿಯನ್ನು ಕೂಡ ಇವತ್ತು ರಚನೆ ಮಾಡಿದ್ದೀವಿ. ಇವತ್ತು ಬಹಳ ಪ್ರಮುಖವಾಗಿ ರಾಜ್ಯದ ಪರವಾಗಿ ಒಂದು ನಿರ್ಣಯ ನಿರ್ಣಯ ಐದನೇ ತಾರೀಕಿಗೆ ಕರ್ನಾಟಕ ರಾಜ್ಯದಲ್ಲಿ ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಇವತ್ತು ಕರೆ ಕೊಟ್ಟಿದ್ದಾರೆ.
ಕ್ಯಾಮ್ರಾಕ್ ನೋಡ್ರಿ.
ಈ ಮುಷ್ಕರಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷದ ಕರ್ನಾಟಕ ರಾಜ್ಯ ಮಂಡಳಿ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ಇವತ್ತು ಘೋಷಣೆ ಮಾಡಿದೆ. ಕಾರಣ, ಕಳೆದ ಮೂವತ್ತೆಂಟು ತಿಂಗಳ ಅವರ ಸಂಬಳದ ಹಿಂಬಾಕಿ ಇವತ್ತು ಕೊಡಲಿಕ್ಕೆ ಸರ್ಕಾರ ಮೀನಮೇಷ ಎಣಿಸ್ತಾ ಇದೆ. ಹಾಗೆ ಕಾರ್ಮಿಕ ಕಾಯ್ದೆಯ ಒಪ್ಪಂದದ ಪ್ರಕಾರ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಅವರ ಒಪ್ಪಂದಗಳಿವತ್ತು ನಡೀತವೆ. ಸೊ ಅದರ ಭಾಗವಾಗಿ ಹದಿನೈದರಷ್ಟು ಅವರ ವೇತನದಲ್ಲಿ ಪರಿಷ್ಕರಣೆ ಮಾಡಿಕೊಡ್ಬೇಕು ಅಂತಕ್ಕಂಥ ಏನು ಒಪ್ಪಂದ ಇತ್ತು, ಅದನ್ನು ಜಾರಿ ಮಾಡೋದ್ರಲ್ಲಿ ಸರ್ಕಾರ ಇವತ್ತು ಒಂದು ರೀತಿ ತಾತ್ಸಾರ ಭಾವನೆ ತಾಳ್ತಾ ಇದೆ. ಸೊ ಇದರಿಂದ ಅನಿವಾರ್ಯವಾಗಿ ಕಾರ್ಮಿಕರು ಇವತ್ತು ಮುಷ್ಕರಕ್ಕೆ ಹೋಗ್ತಕ್ಕಂಥ ಸಂದರ್ಭ ನಮಗೆ ಗೊತ್ತಿದೆ. ಇವತ್ತೇನಾದರೂ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಹೆಸರು ಬಂದಿದೆ ಅಂದರೆ ಅದು ಗ್ಯಾರಂಟಿ ಯೋಜನೆಗಳ ಮೂಲಕ.
ಆ ಗ್ಯಾರಂಟಿ ಯೋಜನೆಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ಒಂದು ಪ್ರಮುಖ ಯೋಜನೆ ಶಕ್ತಿ ಯೋಜನೆ. ಮಹಿಳೆಯರಿಗೆ ಉಚಿತವಾಗಿ ಇವತ್ತು ಆ, ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಶಕ್ತಿ ಯೋಜನೆ. ಆ ಶಕ್ತಿ ಯೋಜನೆಯನ್ನ ಬಹಳ ಪರಿಣಾಮಕಾರಿಯಾಗಿ ಜಾರಿ ಮಾಡೋದ್ರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರ ಪಾತ್ರ ಅತ್ಯಂತ ಅಮೂಲ್ಯವಾಗಿದೆ. ಅಂತ ಒಂದು ಶ್ರಮಜೀವಿಗಳಿಗೆ ಅವರ ವೇತನ ಹಿಂಬಾಕಿ ಕೊಡದಲೆ ಇವತ್ತು ಅಡ್ಡಗೋಡೆ ಮೇಲೆ ದೀಪ ಇಟ್ಟು ನಾವು ಇನ್ನು ಮೂರು ವರ್ಷ ಬಿಟ್ಕೊಡ್ತೀವಿ, ನಾಲ್ಕು ವರ್ಷ ಬಿಟ್ಕೊಡ್ತೀವಿ ಅಂದ್ರೆ ಸರ್ಕಾರ ಇವ್ರ ಹೆಸರಲ್ಲಿ ಸಾಧನೆ ತನ್ನ ಬೆನ್ನನ್ನು ತಟ್ಕೊಳ್ತಾರೆ. ಆದ್ರೆ ಇವರಿಗೆ ಇವತ್ತು ಹೊಟ್ಟೆ ತುಂಬ ಊಟ ಕೊಡಲ್ಲ ಅಂದ್ರೆ ಇದು ಯಾವುದೇ ಕಾರಣಕ್ಕೂ ಕೂಡ ಒಪ್ತಕ್ಕಂಥ ವಿಚಾರ ಅಲ್ಲ. ಕೂಡಲೇ ಅವರ ನಾಳೆ ಆಗ್ತಕ್ಕಂಥ ಮುಷ್ಕರ ತಡಿಲಿಕ್ಕೆ ಪ್ರಯತ್ನ ಪಡಬೇಕು. ಇಲ್ಲಿ ಅನಿವಾರ್ಯವಾಗಿ ಇವತ್ತು ಮುಷ್ಕರ ಮಾಡ್ತಾರೆ. ಇದಕ್ಕೆ ಕಮ್ಯುನಿಸ್ಟ್ ಪಕ್ಷನೂ ಕೂಡ ಇವತ್ತು ಪಾಲ್ಗೊಳ್ತಾ ಇದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಬಿ ಅಮ್ಜದ್, ಸಿ ಪಿ ಐ ರಾಜ್ಯ ಸಹ ಕಾರ್ಯದರ್ಶಿ.
Okay sir.